Hi all, welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಕಾರ್ತಿಕ ಮಾಸ ಅಂತ ಅಂದರೆ ನಮಗೆ ನೆನಪಾಗೋದು ಅಯ್ಯಪ್ಪ ಸ್ವಾಮಿ ಅಲ್ವಾ? ಆ ಚಳಿಗಾಲದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ, ಮಡಿಯಲ್ಲಿ ಪೂಜೆ ಮಾಡಿ, ಮಡಿಯನ್ನು ಕಾಪಾಡ್ಕೊಳ್ತಾ, ಎಲ್ಲವನ್ನು ತ್ಯಜಿಸಿ ದೇವರಿಗಾಗಿ ಒಂದು ಮಾಲೆಯನ್ನು ಧರಿಸಿ ದೇವರ ಸ್ಮರಣೆಯನ್ನು ಮಾಡೋದು ನಾವು ಕೇಳೇ ಇದ್ದೀವಿ. ಅಯ್ಯಪ್ಪ ಸ್ವಾಮಿಗಳು ಕೂಡ ಕಲಿಯುಗದ ದೇವರು ಅಂತಲೇ ಕ ಕರೆಸ್ಕೋತಾರೆ. ಅಂತಹ ಅದ್ಭುತ ಪವಾಡಗಳು ನಡೀತಿದೆ, ಪ್ರತಿನಿತ್ಯ ನಾವು ಗಮನಿಸ್ತಾನೆ ಇದ್ದೀವಿ. ಅಂತಹ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ನಡೆಸೋ ಅಂತಹ ಪೂಜೆ ತುಂಬ ವಿಶೇಷವಾಗಿರುತ್ತೆ. ಭಜನೆಗಳಾಗಿರ್ಬೋದು, ನೋಡೋಕ್ಕೆ ಕೇಳೋಕ್ಕೆ ತುಂಬ ಮನಸ್ಸಿಗೊಂಥರ ಸಮಾಧಾನ ಅನಿಸುತ್ತೆ. ಅದೇ ರೀತಿಯಾದಂತಹ ಒಂದು ಭಜನೆಯ ವಿಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ, ನಿನ್ನೀ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಎಡೆಯಿಲ್ಲ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ, ಶರಣಂ ಶರಣಂ ಸ್ವಾಮಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ ಶರಣಂ, ಶರಣಂ ಶರಣಂ ಸ್ವಾಮಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ ಶರಣಂ, ಶರಣಂ ಸ್ವಾಮಿ ಶರಣಂ. ಶರಣಮಯ್ಯಪ್ಪ ಶರಣಮಯ್ಯಪ್ಪ. ತಲೆ ಮೇಲೆ ನಿನ್ನ ಏಳು ಮುಡಿಯು ಇರಲು, ಮನದಲ್ಲಿ ನೋಡೋ ಆಸೆ ತುಂಬಿರಲು. ಸ್ವಾಮಿ ಅಯ್ಯಪ್ಪ.
ನೋಡಿದ್ರಲ್ಲ ಪೂಜೆ ಎಷ್ಟು ಅದ್ಭುತವಾಗಿ ಮೂಡಿ ಬಂತು ಅಂತ. ಸೊ ನೀವು ಕೂಡ ಅಯ್ಯಪ್ಪ ಸ್ವಾಮಿ ಭಕ್ತರಾಗಿದ್ದರೆ ನಿಮಗೂ ಖುಷಿ ತಂದಿರುತ್ತೆ ಅಂತ ಅನ್ಕೋತೀನಿ. ಅಯ್ಯಪ್ಪನ ಅಲಂಕಾರ, ಪೂಜೆ ಆಗಿರಲಿ, ಭಜನೆ ಆಗಿರಲಿ, ತುಂಬ ಚೆನ್ನಾಗಿ ಮೂಡಿ ಬಂತು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾ ಬರಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.